ಅರ್ಧ ಹಾಕಕ್ಕೆ ಈ ಕಡೆ ಮತ್ತೆ ಅರ್ಧ ಮತ್ತೆ ಮಾಡ್ಕೊಳ್ಳೋಣ.
ಭರ್ಜರಿ ಆಯ್ತು ಬಿಡಪ್ಪ ಬೇಕಲ್ಲ.
Sailur road, KBLP road ಹಾಗೂ ಪುಂಗನೂರು ರೋಡು ಎಲ್ಲವನ್ನು ಕಂಪ್ಲೀಟ್ ಮಾಡಿಕೊಂಡು, ಅದು ಶ್ರೀನಿವಾಸಪುರ ರೋಡು ಕಂಪ್ಲೀಟ್ ಮಾಡಿಕೊಂಡು KGF ರೋಡ್ಗೆ ಇವತ್ತಿನ ಎಂಟ್ರಿ ಆಗಿದ್ದೀವಿ. ಸುಮಾರು 3 ಕಿಲೋಮೀಟ್ರ್ ಇಲ್ಲಿಂದ ಕಾಶಿಪುರಿಂದ ಅಪ್ ಟು ರಡ್ಡಳ್ಳಿವರೆಗೂ 3 ಕಿಲೋಮೀಟ್ರು ಏನು ರೋಡು ಹದಗೆಟ್ಟಿತ್ತು, ಅದನ್ನು ಇವತ್ತು ಚಾಲನೆ ಕೊಟ್ಟು ಇವತ್ತಿಂದನೇ ಸ್ಟಾರ್ಟ್ ಆಗ್ತದೆ. ಇದಾದಮೇಲೆ ಮೇಯ್ನ್ ರೋಡಿಂದ ನಮ್ಮ ಇದ್ರ ತನಕ, ಅಂಬೇಡ್ಕರ್ ಸ್ಟ್ಯಾಚು ತನಕ ಅದು ಕಂಟಿನ್ಯೂಟಿ ಸ್ಟಾರ್ಟ್ ಆಗ್ತದೆ. ತುಂಬ ಹದಗೆಟ್ಟಿತ್ತು ಅದು. ಅದು ಡಬಲ್ ರೋಡ್ ಮಾಡಿ ಲೈಟಿಂಗ್ ಹಾಕ್ಬೇಕಂತ ಏನು ಆಸೆ ಇತ್ತು, ಆ ಪ್ರಕಾರವಾಗಿ ಎಲ್ಲ ಲೈನೆಲ್ಲ ಕ್ಲಿಯರ್ ಮಾಡಿ, ರೋಡ್ಸ್ ಎಲ್ಲ ಕ್ಲಿಯರ್ ಮಾಡಿ, ಡ್ರೈನೇಜ್ ಎಲ್ಲ ಕ್ಲಿಯರ್ ಮಾಡಿ, ಮೋರಿ ಎಲ್ಲ ಕ್ಲಿಯರ್ ಮಾಡಿ ಇವಾಗ ಅದನ್ನು ಸ್ಟಾರ್ಟ್ ಆಗ್ತದೆ. ಇದು ಹಿಂಗೆ ಕಂಟಿನ್ಯೂ ಆಗ್ತದೆ. ಸೊ ಮೈನು ರಾಷ್ಟ್ರೀಯ ಹೆದ್ದಾರಿಯಿಂದ ಅಪ್ ಟು ಅಂಬೇಡ್ಕರ್ ಸ್ಟ್ಯಾಚು ತನಕ ಕೂಡ ಅದು ರೋಡು ಕಂಟಿನ್ಯೂಟಿ ಆಗ್ತದೆ. ಸೊ ಇದರಿಂದ ಏನು ವಿಶೇಷ ಅನುದಾನದಲ್ಲಿ ಇವತ್ತಿನ ಏನು ರೋಡುಗಳು, ಮೇನ್ ಮೇನ್ ರೋಡ್ಗಳು ಹದಗೆಟ್ಟಿದ್ದಾವೆ, ಅದನ್ನು ಸರಿಪಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ನನಗೆ ಜಾಸ್ತಿ ಭಯ ಇದ್ದಿದ್ದು ಒಂದು ರೋಡ್ ಅಂದರೆ KBP road. ಈಗಾಗಲೇ ಅದು ಕೂಡ ನಾಳೆಯಿಂದ ಸ್ಟಾರ್ಟ್ ಆಗ್ತಾದೆ. ಅದು ಪೂಜೆ ಮಾಡಿಕೊಂಡಿದ್ದೀನಿ. ಅದೆಲ್ಲ ವರ್ಕ್ ಎಲ್ಲ ಕ್ಲೋಸ್ ಆಗಿದೆ, ಎಲ್ಲ ಐಟಮ್ ಬಂದಿದೆ. ಈ ಮಂತು 15ರಿಂದ ವರ್ಕು ಸ್ಟಾರ್ಟ್ ಆಗ್ತದೆ. ಖಂಡಿತವಾಗ್ಲೂ ನಿರೀಕ್ಷೆಗೆ ಮೀರಿ ಏನು ಇವತ್ತು ರೋಡ್ ಹದಗೆಟ್ಟಿದೆ. ಖಂಡಿತವಾಗ್ಲೂ ಸಾಕಷ್ಟು ಜನ ಫೇಸ್ಬುಕ್ಕಲ್ಲಿ ಮೆಸೇಜ್ ಮಾಡಿದ್ದೀರಿ, ಸಾಕಷ್ಟು ಜನ ಯುವಕರು ಮತ್ತು ಯುವತಿಯರು, ಅಣ್ಣ ಈ ಥರ ರೋಡ್ ಕೆಟ್ಟೋಗಿದೆ. ಖಂಡಿತವಾಗ್ಲೂ ಎಲ್ಲ ಕಂಪ್ಲೀಟ್ ಮಾಡ್ತೀನಿ. ಒಂದೇ ಸರಿ ಆಗದೆ ಇರ್ಬೋದು, ಕ್ರಮೇಣವಾಗಿ ಕ್ರಮೇಣವಾಗಿ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಒಂದು 150ರಿಂದ 175 ಕಿಲೋಮೀಟ್ರ್ ಕ್ಲಿಯರ್ ಮಾಡೋಕ್ಕೆಲ್ಲ ಪ್ಲಾನ್ ಹಾಕ್ಕೊಂಡಿದ್ವಿ. ಸೊ ಈಗಾಗಲೇ ನಮ್ಮ ಪ್ರಧಾನಮಂತ್ರಿ ರೋಡ್ ಅಲ್ಲಿ ಕೂಡ ಒಂದು 75 ಕಿಲೋಮೀಟರ್ ಬಂದಿದೆ. ಸ್ಟೇಟ್ ಹೈವೇಯಿಂದ ಕೂಡ ನಮ್ಮ ಮಾನ್ಯ ಘನ ಸರ್ಕಾರ ಅವರು ಕೂಡ ಒಂದು 60 ಕಿಲೋಮೀಟರ್ ಕೊಟ್ಟಿದ್ದಾರೆ. ವಿಶೇಷ ಅನುದಾನ ಕೂಡ ಕೆಲವು ಕೆಲವು ತಂದಿದ್ದೀನಿ. ಎಲ್ಲ ಕಂಪ್ಲೀಟ್ ಇನ್ನೊಂದು ವರ್ಷದ ಒಳಗಡೆ, ಇನ್ನೊಂದು ಒಂದು ವರ್ಷದೊಳಗಡೆ ಮುಳಬಾಗಿಲು ತಾಲೂಕಲ್ಲಿ ಏನೂ ಕೊರತೆ ಇಲ್ದಂಗೆ ರೋಡ್ಸು ಕಂಪ್ಲೀಟ್ ಮಾಡ್ತಕ್ಕಂಥ ಜವಾಬ್ದಾರಿ ಹೊತ್ಕೊಂಡಿದ್ದೀನಿ. ಈಗಾಗಲೇ ಫಾಸ್ಟ್ ನಡೀತದೆ. ಸೊ ಅದಕ್ಕೆ ಎಲ್ಲ ಸಾರ್ವಜನಿಕರು ಕೂಡ ಇದಕ್ಕೆ ಪ್ರಶಂಸೆ ಕೊಟ್ಟು ಸ್ಪಂದಿಸಿದ್ರೆ ಅಂತ ನಂಗೆ ಗೊತ್ತಿದೆ. ಖಂಡಿತವಾಗಿ ಇದಕ್ಕೆ ನಾನು thanks ಹೇಳ್ತೀನಿ.
ಸರ್, ಎಷ್ಟಿದೆ ಅಲ್ಲ ಅಮೌಂಟ್?
ಇದು ಅಮೌಂಟ್ ಎಷ್ಟು ಸರ್?
ಆ ಟೋಟಲ್ ಪ್ಯಾಕೇಜ್ ಇದು ಬಂದ್ಬಿಟ್ಟು 24 ಟೋಟಲ್ ಪ್ಯಾಕೇಜು. ಅದನ್ನು 4 ಕಡೆ ಡಿವೈಡ್ ಮಾಡಿದ್ದೀನಿ. 4 ಕಡೆ ಡಿವೈಡ್ ಮಾಡಿದ್ದೀನಿ.
ಹಾಂ, ಕಾಲು 24.
ಒಂದೇ ಕಡೆ ಆದರೆ ಕಷ್ಟ ಆಗುತ್ತೆ ಅಂತ ನಾನು 4 ಕಡೆ ಡಿವೈಡ್ ಮಾಡಿ ಶ್ರೀನಿವಾಸಪುರ ರೋಡು ಬೆಸ್ರಳ್ಳಿಯಿಂದ ಅಪ್ ಟು ಇದು ತನಕ, ಏನು ವಾನಗನಹಳ್ಳಿ ತನಕ, ಅದು ಎಷ್ಟು ತುಂಬ ಕೆಟ್ಟೋಗಿತ್ತು 6 ಕಿಲೋಮೀಟ್ರು, ಇಲ್ಲೊಂದು 3 ಕಿಲೋಮೀಟ್ರು. ಸೊ ಅದೊಂದು ನಿಮಗೆ ಲಾಸ್ಟು ಗೊತ್ತಿರಬೇಕು. ಇದರಿಂದ ಕನಸಂದ್ರದಿಂದ ಅಪ್ ಟು ಕಡಬೂರದಿಂದ ಮತ್ತು ತಲ್ಲೂರು ತನಕ ಅದೊಂದು 3 ಕಿಲೋಮೀಟ್ರು. ಅದು ಪ್ಯಾಚಿನ 2 ಕಿಲೋಮೀಟ್ರ್ ಅದು ಕಂಟಿನ್ಯೂ ಕೊಟ್ಟಿದ್ದೀನಿ. ಅದಾದಮೇಲೆ ಪುಂಗನೂರು ರೋಡಿಂದ ನಮ್ಮ ಏನು ಕಿರುಮಿಟ್ಟಿಯಿಂದ ಅಪ್ ಟು ಬಾರ್ಡರ್ ತನಕ ಅದೊಂದು 5 ಕಿಲೋಮೀಟ್ರು. ಒಡ್ಡಳ್ಳಿ ಗೇಟಿಂದ ಅಪ್ ಟು ಬೇವಳ್ಳಿ ಕ್ರಾಸ್ ಅದಾದಮೇಲೆ ಇವ್ರ ತನಕ ಏನು ಸಿದ್ದಳ್ಳಿ ತನಕ ಅದೊಂದು 4 ಕಿಲೋಮೀಟ್ರು. ಈಗಾಗಲೇ ಟೋಟಲ್ ಪ್ಯಾಕೇಜ್ ಮಾಡಿ 25 ಕಿಲೋಮೀಟ್ರನ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ.
25 ಕಿಲೋಮೀಟ್ರ್.
ಒಂದೇ ಸರಿ ಒಂದೇ ಕಡೆ ಮಾಡಿದ್ರೆ ಕಂಪ್ಲೀಟ್ ಆಗುತ್ತೆ. ಎಲ್ಲೆಲ್ಲಿ ಏನೇನು ಪ್ರಾಬ್ಲಮ್ ಇದೆ ಅದನ್ನೆಲ್ಲ ಕಂಪ್ಲೀಟ್ ಮಾಡ್ಕೊಂಡು ಕ್ಲಿಯರ್ ಮಾಡ್ಕೊಂಡು 25 ಕಿಲೋಮೀಟರ್,
25 ಕಿಲೋಮೀಟರ್ ಸರ್.
ಟೋಟಲ್ ಎಷ್ಟು ಅಮೌಂಟ್ ಸರ್?
25 ಕಿಲೋಮೀಟರ್ ಸರ್, 24 ಕೋಟಿ.
24 ಕೋಟಿ.
ಸರ್, ಅದು ಕನಸಂದ್ರೆ ಇಲ್ಲಿ ಪ್ಯಾಚ್ ಅಲ್ಲ ಸರ್ ಆಗಿರೋದು, ಪ್ಯಾಚ್ ವರ್ಕ್
ಪ್ಯಾಚ್ ಇದ್ದೋಗಿತ್ತು, ಅದು ಇನ್ನೊಂದು 2 ಕಿಲೋಮೀಟರ್ ಪ್ಯಾಚ್ ಇದ್ದೋಗಿದೆ. ಅದನ್ನು ಕಂಟಿನ್ಯೂ ಮಾಡೋಕ್ಕೆ ನಾನು ಪೂಜೆ ಮಾಡ್ಕೊಡ್ತಾ ಇದ್ದೀನಿ.
ಅಂದರೆ ಡಾಮ್ನೀಕರಣ ಅಲ್ಲ, ಪ್ಯಾಚ್ Up.
ಡಾಮ್ನೆ. So thank you. ಇನ್ನೇನು ವಿಶೇಷ ಇದೆಯಾ ಮುಳಬಾಗಿಲು ತಾಲೂಕು?
ಏನಿಲ್ಲ ಹೇಳಿ.
ಚುಮೋಲು ಅದಾದಮೇಲೆ ಆಗಸ್ಟ್ 12ನೇ ತಾರೀಕು 13ನೇ ತಾರೀಕು ಇನ್ನೊಂದು ಹಬ್ಬ ಇದೆ, CPZP ಹಬ್ಬ ಬರ್ತಾ ಇದೆ.
ಹಾಂ ಸರ್.
ಅದೇ JDS ಇಂದ ಅಭ್ಯರ್ಥಿಗಳು ಯಾರು ಅಂತ ಹೇಳಿ.
ಎಲ್ಲ ಈ ವೀಕಲ್ಲಿ ಎಲ್ರಿಗೂ ನನಗೆ ಅದು ಗುಡ್ ನ್ಯೂಸ್ ಕೊಡ್ತೀನಿ.
ZPTP sir 12
ZPTP.
ಹೌದು, ಆಗಸ್ಟಲ್ಲಿ.
ಅನೌನ್ಸ್ ಆಗುತ್ತಾ ಸರ್?
ಹೌದು, 100%. KMF already ತಮಗೆ ಗೊತ್ತಿದೆ, ಓಕೆನಾ?
ಹಾಂ ಸರ್.
ಅದು ಅಧಿಕೃತವಾಗಿ ಈ ಮಂತ್ ಈ ವೀಕಲ್ಲಿ ಅನೌನ್ಸ್ ಆಗುತ್ತೆ. ಹೈಕಮಾಂಡ್ ತನಕ ವಿಷಯ ಹೋಗಿದೆ. ಇನ್ನು ಯಾರಾದ್ರು ಆಕಾಂಕ್ಷೆ ನೋಡಿಕೊಂಡು ಅವನ್ನೆಲ್ಲ ಮಾತಾಡ್ಕೊಂಡು ಅಭ್ಯರ್ಥಿ ಅನೌನ್ಸ್ ಮಾಡೋದು. ಆದಮೇಲೆ DCC ಬ್ಯಾಂಕ್ದು ಈಗಾಗಲೇ ನಮ್ಮೆಲ್ಲರೂ ಮಾತುಕತೆ ರಘುಪತಿ ರೆಡ್ಡಿ ಅವರು
ಹಾಂ ಸರ್.
ಲಾಸ್ಟ್ ಟೈಮ್ ಸೋತಿದ್ರು, ಅವ್ರನ್ನೇ ನಮ್ಮ ಅಧ್ಯಕ್ಷರೆಲ್ಲ ಕೂತ್ಕೊಂಡು ಸೊ ಎಲ್ಲ ಪಾರ್ಟಿಯಿಂದ ಅವ್ರನ್ನೇ ಹೌದು ಹೌದು ಎಲ್ಲ ಈ ವೀಕಲ್ಲಿ ಎಲ್ಲ ಅನೌನ್ಸ್ ಆಗುತ್ತೆ.
DC bank Raghupathi ಅಧಿಕೃತ ಅಭ್ಯರ್ಥಿ. ಕೋಚ್ ಮಾಡೋದು ನಾಗರಾಜಣ್ಣ.
ಇನ್ನ ಹೇಳಿದ್ರ ಅವರು ನಾಗರಾಜಣ್ಣ ಅಂತ
ನಾಗರಾಜನ್ ಒಬ್ರು ತಪ್ಪ ಅಲ್ಲ, ನೀವೇ ಅಲ್ಲ ಸರ್, ಇನ್ಯಾರು ಸರ್?
ನೀವು ನೀವೇ ಆಗಿರೋದಲ್ಲ.
ಸರ್? ಇನ್ನ ಅಧಿಕೃತವಾಗಿ ಅನೌನ್ಸ್
ಕೋಚಿಮುಲಲ್ಲಿ ನೀವೇ,
ಇಲ್ಲ, ಅಧಿಕೃತವಾಗಿ ಇನ್ನೂ ಅನೌನ್ಸ್ ಆಗಿಲ್ಲ.
ಆಗ್ಬೇಕಲ್ಲ.
ಬಟ್ ಏನು ಲಾಸ್ಟ್ ಗೋಲ್ಡ್ ಶಾಪ್ಗೆ ನಮ್ಮ ಕುಮಾರಣ್ಣ ಬಂದಾಗ ಆಗ ಹತ್ತದಲ್ಲಿತ್ತಾಗ ಇವ್ರ ಎಲೆಕ್ಷನ್ ಹತ್ತದಲ್ಲಿತ್ತು. ಆಗ ಬಂದಾಗ ಏನಾಯ್ತು ಅಂತ ಕೇಳಿದಾಗ ಕುಮಾರಣ್ಣ ಹೇಳಿದ್ರು, ಡಿಸ್ಟಿಕಲ್ಲಿ ಹಾಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಮುಂದುವರಿಸಿ ಅಂತ ಹೇಳಿದ್ದಾರೆ. ಈಗಾಗಲೇ ರಿಪೋರ್ಟ್ ಕೂಡ ಕಳಿಸ್ಕೊಟ್ಟಿದ್ದೀನಿ ಏನೇನಿದೆ ವಾಸ್ತವಾಂಶ ಅಂತ. ಅದಾದ್ಮೇಲೆ ನಮಗೂ ಕೂಡ ಹೈಕಮಾಂಡ್ ಇದೆಯಲ್ಲ, ಅದಾದ್ಮೇಲೆ ಈ ವೀಕಲ್ಲಿ ಅಧಿಕೃತವಾಗಿ ಇಬ್ಬರು
KMF ಇಬ್ಬರಲ್ಲ ಸರ್ ಈ ಸರಿ? ಇಬ್ಬರು.
ಇಲ್ಲಿ ಕೂಡ
ಮುಳಬಾಗಲ್ ಪೂರ್ವ, ಮುಳಬಾಗಲ್ ಪಶ್ಚಿಮ ಅಂತೇಳಿ ಎರಡು ಮಾಡಿದ್ದಾರೆ.
ಪಶ್ಚಿಮ. ಹಾಂ ಸರ್. ಹಾಂ ಸರ್.
ಎರಡಕ್ಕೆ ಈ ಕಡೆ ಒಂದು
ಅದು ಉದ್ದೇಶಪೂರ್ವಕವಾಗೇ
ನೀವು ಯಾವ ಕಡೆ ಸರ್?
ಪಶ್ಚಿಮ,
ಪಶ್ಚಿಮ,
ನಾನು ಪೂರ್ವ ಪೂರ್ವ
ಪೂರ್ವ.
ಪೂರ್ವ.
ಪೂರ್ವ
ಅದೇನು ಮಾಡಿದ್ದಾರೆ, ಲಾಸ್ಟ್ ಟೈಮ್ ಉದ್ದೇಶಪೂರ್ವಕವಾಗಿ ಇದು ವಿಂಗಡಣೆ ಮಾಡಿದ್ದಾರೆ.
ಅದೇ ಅದೇ, ಹೌದು
ಏನು ಇವರಲ್ಲೇ ಗೊಂದಲ ಬರಲಿ, ಇವರಲ್ಲಿ ಗೊಂದಲ ಬರಲಿ, ಕ್ಯಾಂಡಿಡೇಟ್ ಭಾಗ ಹಾಕೋಣ,
ಅದು ಗೊತ್ತಲ್ಲ ನಿಮಗೆ.
ಹೌದೌದು.
ಭಾಗ ಮಾಡ್ಬೇಕಂತ ಈಗ ನಮ್ಮಲ್ಲಿರ್ತಕ್ಕಂಥ ಕ್ಯಾಂಡಿಡೇಟ್ ಜಾಸ್ತಿ ಇದ್ದಾರೆ. ಓಕೆ, ಈ ಕಡೆ ಆನಂದ್ ರೆಡ್ಡಿ ಅವರು, ಡಾಕ್ಟರ್ ಪ್ರಕಾಶ್ ಅವರು, ಕಲ್ಪ ಪ್ರಕಾಶ್ ಅವರು, ಮತ್ತೆ ನಮ್ಮ ಯಾರು ನಾಗಣ್ಣವ್ರು ಇದ್ರಲ್ಲ, ಇವರೆಲ್ಲ ಒಂದೇ ಕಡೆ ಒದ್ದಾಡ್ ಸಾಯಿಲ್ಲ ಅಂದ್ಬಿಟ್ಟು ಏನು ಮಾಡಿದ್ದಾರೆ, ಪ್ಲಾನ್ ಮಾಡಿ ಅದು ಮಾಡಿದ್ದಾರೆ. ಇದು ಅವ್ರ ಟ್ರಂಪ್ ಕಾರ್ಡ್ ಅದು.
ಅಲ್ಲ ಸರ್, ಆವಣಿ ಎತ್ತಿ ಆ
ಅಲ್ಲ,
ಅದೇ
ಕಡೆ
ಆಮೇಲೆ ಇನ್ನೊಂದು ಏನ್ ಮಾಡಿದ್ದಾರೆ ಅಂದ್ರೆ,
ನೀವು ಕೇಳಿ, ನೀವು ಕೇಳಿ, ನೀವು ಕೇಳಿ ನೋಡಿ, ಆವಣಿ ಇರ್ಬೇಕಾಗಿ, ಆವಣಿ ಈ ಕಡೆ ಇದ್ದಿದ್ರೆ ನಮ್ಗೆ ಈಸಿ ಆಗ್ತಾ ಇತ್ತು, ಅಭ್ಯರ್ಥಿ ಹಂಚ್ಕೊಂಡ್ ಮಾಡಕ್ಕೆ ಈಸಿ ಆಗ್ತಾ ಇತ್ತು. ಅವರಲ್ಲೇ ಅವರೇ ಗೊಂದಲ ಬರಲಿ ಅಂತ ಏನ್ ಮಾಡಿ ಟ್ರಂಪ್ ಕಾರ್ಡ್ ಇದು ಅವ್ರದ್ದು. ಲಾಸ್ಟ್ ಟೈಮ್ ಏನ್ ಮಾಡಿದ್ರು, ಇನ್ನೇನು ಎಲೆಕ್ಷನ್ ಹೋಗ್ಬೇಕು ಅನ್ನೋ ಟೈಮಲ್ಲಿ ಶಿವಣ್ಣ ಎತ್ಕಟ್ಟಿದ್ರು, ಆಲಂಗೂರು ಶಿವಣ್ಣನ ಎತ್ಕಟ್ಟಿದ್ರು. ಏನಂತ, ಆಲಂಗೂರು ಶಿವಣ್ಣ ಆದ್ರೆ ನಾವೇನ್ ಮಾಡ್ತೀವಿ, ಇನಾಮಸ್ ಮಾಡ್ತೀವಿ ಅಂತ ಹೇಳಿದ್ರು. ಅದೇ ಪ್ಲೇ ಕಾರ್ಡ್ ಇಲ್ಲೂ ಪ್ಲೇ ಮಾಡಿದ್ರು. ಇದೀ ಬಹುಶಃ ಏನಾಗಿತ್ತು ಅಂದ್ರೆ, ಈ ಪ್ಲೇ ಕಾರ್ಡ್ ಮಾಡಿ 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 ಪ್ಲೇ ಕಾರ್ಡ್ ಮಾಡ್ತಾ ಇದ್ದಾರೆ. ಪ್ಲೇ ಕಾರ್ಡ್ ಹೌದಲ್ಲ? ನೀವು ನೋಡಿ, ನಂಗೆ ಎಲ್ಲಿ ನಮ್ಮ ಆವಣಿಯಲ್ಲಿ ಇದೆಲ್ಲಿ ಹೆಬ್ಬಣಿಯಲ್ಲಿ ಇದನ್ನೇ ಆ ಕಡೆ ಹಾಕಿದ್ದಾರೆ. ಏನಕ್ಕಂದ್ರೆ ಇಲ್ಲಿ ಕ್ಯಾಂಡಿಡೇಟ್ ಇದ್ದಾರೆ ಅಂತ, ಆವಣಿದಲ್ಲಿ ಕ್ಯಾಂಡಿಡೇಟ್ ಇದ್ದಾರೆ, ಅವ್ರವ್ರ ಕಿತ್ತಾಡ್ ಸಾಲಿ ಅಂತ. ಅದಕ್ಕೆ ಬಹುಶಃ ಎಲ್ಲ ಕ್ಯಾಂಡಿಡೇಟ್ ಕೂಡ ಇದ್ರ ಅರ್ಥ ಮಾಡ್ಕೊಂಡ್ರೆ ಒಳ್ಳೇದು ಅಂತ ನನ್ನ ಭಾವನೆ. ನಮ್ಮಲ್ಲೇ ನಾವು ಕಿತ್ತಾಡ್ಲಿಕ್ಕೆ ಇದೊಂದು ಆಸ್ಪದ ಮಾಡ್ಕೊಟ್ಟಿದ್ದಾರೆ, ಕಿತ್ತಾಡ್ಲಿ ನಾವು ಈಸಿ ಆಗುತ್ತೆ ಅಂತ. ಅದು ಖಂಡಿತವಾಗ್ಲೂ ನಿಮ್ಮ ಊಹೆ ಸುಳ್ಳಾಗುತ್ತೆ, ಹೌದಲ್ವಾ? ನೀವು ನಿಮ್ಮ ಊಹೆ ಸುಳ್ಳಾಗುತ್ತೆ. ನಮಗೂ ಕನ್ವಿನ್ಸ್ ಕೆಪಾಸಿಟಿ ಇದೆ.
ಆಮೇಲೆ ಕೋಚಿಮಲ್ಲಿ ಶ್ಯಾಮೇಗೌಡರು ಕೂಡ ಒಂದ್ರೆ ಒಂದು ಒಂದು ಒಂದು
ಒಂದು ಆಕಾಂಕ್ಷೆ ಅಂತ, ಆಕಾಂಕ್ಷೆ, ಅದೇ ಆಕಾಂಕ್ಷೆ.
ಶ್ಯಾಮೇಗೌಡರು ಕೂಡ ಒಂದು ಆಕಾಂಕ್ಷಿ, ಗೊಲ್ಲಳ್ಳಿ ಜಗದೀಶ್ ಅವರು ಒಂದು ಆಕಾಂಕ್ಷಿ, BM ವೆಂಕಟರಾಮೇಗೌಡರು ಒಂದು ಆಕಾಂಕ್ಷಿ. ಈ ಮೂರು ಜನ ಬಿಟ್ಟರೆ ಯಾರು ನಮ್ಮನ್ನು ಕೇಳಿಲ್ಲ, ಅರ್ಥ ಆಯ್ತಾನ? ಈಗಾಗಲೇ ಜಿಲ್ಲಾ ಪಂಚಾಯತಿ ಆಗಸ್ಟ್ ಇರೋದ್ರಿಂದ ಅದೆಲ್ಲ ಕನ್ವಿನ್ಸ್ ಮಾಡಿ ಒಬ್ಬೊಬ್ಬನ ಒಂದ್ ಕಡೆ ಮಾಡ್ತಕ್ಕಂಥ ಕಾರ್ಯಕ್ರಮ ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಅದು ಮಾಡ್ತೀವಿ. ನಮ್ಮಲ್ಲಿ ಗೊಂದಲ ಇಲ್ಲ, ಕ್ಲಿಯರ್ ಕಟ್ ಆಗಿ ಹೇಳ್ತೀವಿ, ನಮ್ಮಲ್ಲಿ ಗೊಂದಲ ಇಲ್ಲ.
ಪೂರ್ವಕ್ಕೆ ನಾಗರಾಜನ ಒಬ್ಬರೇ ಇರೋದು, ಯುನಾನಿಮಸ್ ಅವರೊಬ್ಬರೇ.
ಇದಾರೆ ಇದಾರೆ
ಇಲ್ಲ ಸರ್, ಈಗ ಕಲ್ಪಲ್ಲಿ ಪ್ರಕಾಶ್ ಅವರು
ಹಾಂ,
ಇಲ್ಲ ಇಲ್ಲ ಇಲ್ಲ, ಆಲ್ರೆಡಿ ಕಲ್ಪ ಪ್ರಕಾಶ್ ಅವರು ಕೇಳ್ತಾ ಇದ್ದಾರೆ, ಕೇಳಿದ್ದಾರೆ.
ಅದೇ.
ಅಂಡ್ ಇವರು ಮುಂಚೆ ಆಲೇ ಇದ್ದಾರೆ. ಇನ್ನು ಆನಂದ್ ರೆಡ್ಡಿ ಅವ್ರು ಬೇಡ ಅಂತಂದ್ರು, ಅವರು ಬೇಡ ಮೊದಲು ಹೇಳಿದ್ರು ಬೇಡ ಅಂತಂದ್ರು. ಇನ್ನು ಡಾಕ್ಟರ್ ಪ್ರಕಾಶ್ ಅವರು ಇದು ಮಾಡ್ತಾ ಇದ್ದಾರೆ. ನಮ್ಮ ಡೆಕ್ಕನ್ ಶ್ರೀನಿವಾಸ್, ಇಲ್ಲಿ ನಮ್ಮ ಡೆಕ್ಕನ್ ಶ್ರೀನಿವಾಸ್ ಅವರು ಕೇಳ್ತಾ ಇದ್ದಾರೆ. ನಮ್ಮಲ್ಲಿ ಕೂತ್ಕೊಂಡು ಒಂದು ಸೂಕ್ತ ಅಭ್ಯರ್ಥಿನ ನಾವು ಆಯ್ಕೆ ಮಾಡ್ತಕ್ಕಂಥ ಧರ್ಮ ನಡೀತದೆ. ನಮ್ಮಲ್ಲಿ ಗೊಂದಲ ಇಲ್ಲ.
ತೊಂದರೆ ಇಲ್ಲ.
ಓಕೆ,
MLA ಇಲ್ಲದ ಟೈಮಲ್ಲಿ ಗೊಂದಲ ಎತ್ಕೋದು, MLA ಒಬ್ರು ಇದ್ದಾರೆ, ಗೊಂದಲ ಆಗಿ ನಾವು ಬಿಡಲ್ಲ.
ಇದ್ದಾರೆ.
Thank you.